Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಬಾಲಿವುಡ್ ಅಂಗಳದಲ್ಲಿ ದೊಡ್ಡ ಸಂಚಲನ ಮೂಡಿಸಿದ್ದು ಸೈಫ್ ಅಲಿ ಖಾನ್ ಮೇಲೆ ಆದಂತಹ ಕೊಲೆ ಯತ್ನ. ತಡರಾತ್ರಿ ಮನೆಗೆ ನುಗ್ಗಿದ್ದಂತಹ ದರೋಡೆಕೋರರು ಸೈಫ್ ಅಲಿ ಖಾನ್ಗೆ ಆರು ಬಾರಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲು ಪ್ರಯತ್ನಿಸಿದ್ದಾರೆ. ಇದಾದ ಮೇಲೆ ಈಗ ಸದ್ಯ ಸೈಫ್ ಅಲಿ ಖಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ಕೂಡ ಪಡೆದುಕೊಳ್ತಿದ್ದಾರೆ. ಔಟ್ ಆಫ್ ಡೇಂಜರ್ ಅಂತ ಕೂಡ ತಿಳಿದು ಬಂದಿದೆ. ಈಗ ಸೈಫ್ ಅಲಿ ಖಾನ್ ಮೇಲೆ ನಡೆದಂತಹ ಕೊಲೆ ಪ್ರಯತ್ನದಿಂದ ನಿರ್ಮಾಪಕರಿಗೆ ಹಾಗೆ ನಿರ್ದೇಶಕರಿಗೆ ಟೆನ್ಷನ್ ಶುರುವಾಗಿದೆ. ಯಾಕೆ ಟೆನ್ಷನ್ ಶುರು ಆಗಿದೆ? ಹಾಗೆ ಸೈಫ್ ಅಲಿ ಖಾನ್ಗೆ ಈ ರೀತಿಯಾದಂತಹ ಪ್ರಕರಣ ನಡೆಯೋದಕ್ಕೆ ಎಲ್ಲಾದ್ರೂ ಮನೆ ಕೆಲಸದವರೇ ದಾರಿ ಮಾಡ್ಕೊಟ್ರ, ಎಚ್ಚರಿಕೆ ವಹಿಸ್ಲಿಲ್ವಾ, ಹಾಗೆ ಇವ್ರೇನಾದ್ರೂ ಹೆಲ್ಪ್ ಮಾಡ್ಬಿಟ್ರಾ ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಹೋಗುತ್ತೆ. ಇದರ ಕಂಪ್ಲೀಟ್ ವರದಿ ಈ ವಿಡಿಯೋಲಿದೆ, ನೋಡ್ಕೊಂಡ್ ಬರೋಣ ಬನ್ನಿ.
ವಿಶ್ವ ಸಿನಿದುನಿಯಾದಲ್ಲಿ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿಸಿದೆ saif ali khan murder attempt ಪ್ರಕರಣ. ತಂದೆಗೆ ಯಾರೋ ದುಷ್ಕರ್ಮಿ ಚಾಕುವಿನಿಂದ ಆರು ಬಾರಿ ಇರಿದಿದ್ದಾರೆ ಅಂದಾಕ್ಷಣ ಆಟೋ ರಿಕ್ಷಾ ಹಿಡಿದು ಓಡೋಡಿ ಬಂದನಂತೆ ಸೈಫ್ ಮಗ ಇಬ್ರಾಹಿಂ. ಸಾವು ಬದುಕಿನ ಮಧ್ಯೆ ಸೈಫ್ ಅಲಿ ಖಾನ್ ಹೋರಾಟ ಮಾಡ್ತಿದ್ರು. ಅವರ ಅಸಂಖ್ಯಾತ ಅಭಿಮಾನಿಗಳಲ್ಲಿ ಒಂದು ಆತಂಕ ಇತ್ತು. ಅಲ್ಲದೆ ಅವರು ಕಮಿಟ್ ಆಗಿ ಚಿತ್ರೀಕರಣ ನಡೆಸುತ್ತಿದ್ದ ಬರೋಬ್ಬರಿ ಎಂಟು ಚಿತ್ರಗಳ ನಿರ್ದೇಶಕ ನಿರ್ಮಾಪಕರಲ್ಲೂ ಟೆನ್ಷನ್ ಶುರುವಾಗಿತ್ತು. ಆದ್ರೀಗ ವೈದ್ಯರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೈಫ್ ಸೇಫ್ ಆಗಿದ್ದಾರೆ. ಸರ್ಜರಿ ಸಕ್ಸಸ್ ಆಗಿದ್ದು ಆಪರೇಷನ್ ಥಿಯೇಟರ್ನಿಂದ ಅವರನ್ನ ಐಸಿಯುಗೆ ಶಿಫ್ಟ್ ಮಾಡಲಾಗಿದೆಯಂತೆ. ಈಗಾಗಲೇ ಲೈನಪ್ನಲ್ಲಿರುವಂತಹ ಎಂಟು ಸಿನಿಮಾಗಳಲ್ಲಿ ನಟಿಸಬೇಕಾಗಿದ್ದಂತಹ ಸೈಫ್ ಅಲಿ ಖಾನ್ಗೆ ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈಯೊತ್ತು ಕುಳಿತಿದ್ರು ನಿರ್ದೇಶಕರು ಹಾಗೆ ನಿರ್ಮಾಪಕರು. ಈಗಾಗಲೇ ದೇವರ ಪಾರ್ಟ್ ಟೂ ಸಿನಿಮಾದಲ್ಲಿ ಸೈಫ್ ಅಲಿ ಖಾನ್ ನಟಿಸಲಿದ್ದಾರೆ. ಪ್ರಭಾಸ್ ಜೊತೆ ಕೂಡ ಕಾಣಿಸಿಕೊಳ್ಳಲಿದ್ದಾರೆ ಸೈಫ್ ಅಲಿ ಖಾನ್. ಜಿವಲ್ ಥೀಫ್ ಅನ್ನೋ ಸಿನಿಮಾದ ಶೂಟಿಂಗ್ ಕೂಡ ಈಗಾಗಲೇ ಶುರುವಾಗಿದ್ದು ಅರ್ಧ ಭಾಗ ಶೂಟಿಂಗ್ ಕೂಡ ಮುಗಿದು ಹೋಗಿದೆ. ಇನ್ನು ಸೈಫ್ ಅಲಿ ಖಾನ್ ಸಾಕಷ್ಟು ಸಿನಿಮಾದಲ್ಲಿ ಅಭಿನಯಿಸಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ನಟ Saif Ali Khan out of danger ಅಂತ ತಿಳಿದಾಕ್ಷಣ ಕರೀನಾ ಕಪೂರ್ ಮಕ್ಕಳು, ಇಡೀ ಪಟೌಡಿ ಹಾಗೂ ಕಪೂರ್ ಫ್ಯಾಮಿಲಿ ಕೊಂಚ ನಿರಾಳಗೊಂಡಿದೆ. ಇನ್ನು ಹಂತಕನಿಗಾಗಿ ಬಲೆ ಬೀಸಿರೋ ಪೊಲೀಸರು ಈ ಸೂಕ್ಷ್ಮ ಪ್ರಕರಣವನ್ನ ಭೇದಿಸಲು ಖಡಕ್ ಪೊಲೀಸ್ ಆಫೀಸರ್ಗೆ ಒಪ್ಪಿಸಿದ್ದಾರಂತೆ. ಈಗಾಗಲೇ ಪೊಲೀಸರಿಂದ ಒಬ್ಬ ಶಂಕಿತನ ಬಂಧನವಾಗಿದೆ ಎನ್ನಲಾಗ್ತಿದೆ. ಸಿಸಿಟಿವಿ ಫುಟೇಜ್ ಮೂಲಕ ಸಿಕ್ಕಿ ಹಾಕಿಕೊಂಡ ಶಂಕಿತನನ್ನ ತೀವ್ರ ತಪಾಸಣೆಗೆ ಒಳಪಡಿಸಿದೆ ಖಾಕಿ ಪಡೆ. ಸೈಫ್ ಅಲಿ ಖಾನ್ ಮನೆಗೆಲಸದವರಿಂದಲೇ ಈ ಕೃತ್ಯ ನಡೆದಿರೋ ಶಂಕೆ ಕೂಡ ವ್ಯಕ್ತವಾಗಿದ್ದು, ಇದರ ಹಿಂದಿನ ಅಸಲಿ ಹುನ್ನಾರ ಎಷ್ಟು ದಿನಗಳದ್ದು, ಏತಕ್ಕಾಗಿ ಹತ್ಯೆ ಯತ್ನ ನಡೀತು, ಕೊಲೆಗೆ ಸುಪಾರಿ ಕೊಟ್ಟಿದ್ದಾದ್ರೂ ಯಾರು, ಈ ರೀತಿ ಸಾಲು ಸಾಲು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಿದೆ. ಒಟ್ಟಾರೆ ಬಾಲಿವುಡ್ನ ಒಬ್ಬ ದೊಡ್ಡ ಸ್ಟಾರ್ ನಟನ ಮೇಲಿನ ಈ ಅಟ್ಯಾಕ್ ಮುಂಬೈ ಪೊಲೀಸರಿಗೂ ದೊಡ್ಡ ತಲೆನೋವಾಗಿದೆ. ಸದ್ಯ ಬಾಲಿವುಡ್ ಅಂಗಳದಲ್ಲಿ ದೊಡ್ಡ ಆತಂಕ ಮೂಡಿದ್ದು, ಸ್ಟಾರ್ ನಟರುಗಳು ತಮ್ಮ ಜೊತೆಗಿರೋ ಡ್ರೈವರ್, ಮೇಕಪ್ ಮ್ಯಾನ್, ಮನೆ ಕೆಲಸದವರನ್ನ ಸಹ ನಂಬಲಾರದ ಸ್ಥಿತಿ ನಿರ್ಮಾಣವಾಗಿದೆ.
ನೋಡಿದ್ರಲ್ಲ, ಈಗ ಸದ್ಯ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗೆ ಬಾಲಿವುಡ್ ಸ್ಟಾರ್ ನಟರಿಗೆ ಯಾಕೋ ಏನೋ ಗೊತ್ತಿಲ್ಲ, ಈ ರೀತಿಯಾದಂತಹ ಪ್ರಕರಣಗಳು ತುಂಬಾನೇ ದಾರಿ ಮಾಡ್ಕೊಡ್ತಿದಾವೆ. ಹಾಗೆ ಎಲ್ಲರಿಗೂ ಸೇಫ್ಟಿ ಇಲ್ಲ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಿದೆ. ಮನೆ ಕೆಲ್ಸದವರೇ ಹೆಲ್ಪ್ ಮಾಡಿರ್ಬೋದು, ಇದರಿಂದಾಗಿ ಸೈಫ್ ಅಲಿ ಖಾನ್ಗೆ ಈ ರೀತಿಯಾದಂತಹ ತೊಂದರೆ ಎದುರಾಯ್ತು ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಈಗ ಸದ್ಯ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ತನಿಖೆ ಆದ ಬಳಿಕ ಅವರಿಗೆ ಯಾರು ತೊಂದರೆ ಕೊಡೋದಕ್ಕೆ ಯತ್ನ ಮಾಡಿದ್ದಾರೆ ಅನ್ನೋದು ಕೂಡ ತಿಳಿದು ಬರುತ್ತೆ. ಅಲ್ಲಿವರೆಗೂ ನಾವು ಕಾದ್ ನೋಡ್ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.